Audio Jungle.
ಹಲವಾರು ಕಟ್ಟಡಗಳ ಉದ್ಘಾಟನೆಯನ್ನ ನಾವು ಇವತ್ತು ಪ್ರಾರಂಭ ಮಾಡಿ ಇವತ್ತು ನೆರವೇರಿಸಿದ್ವಿ. ಬಹಳ ದಿವಸಗಳ ಒಂದು ಒತ್ತಾಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅವರು ಹಣ ಗ್ರಾಮ ಪಂಚಾಯಿತಿ ಕಟ್ಟಡಗಳು, ಗ್ರಾಮ ಪಂಚಾಯಿತಿ ಲೈಬ್ರರಿಗಳು, ಆಮೇಲೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಟ್ಟಡ ಇವೆಲ್ಲ ಉದ್ಘಾಟನೆ ಆಗಬೇಕು ಅಂತಕ್ಕಂಥದ್ದಿತ್ತು. ಕಡೆಗೆ ಹಲವಾರು ಕೆಲಸಗಳ ಒತ್ತಡದಲ್ಲಿ ನಾವು ಮೊನ್ನೆ ಇಲ್ಲ, ಇದು ಬೇಗ ಆಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಮತ್ತು ನಮ್ಮ ಪ್ರಥಮ ದರ್ಜೆ ಕಾಲೇಜಿನ 3 ಕೋಟಿ ರೂಪಾಯಿ ಕಾಮಗಾರಿ ಹಿಂದೆ ಒಂದ್ಸತಿ ಬಂದು ವೀಕ್ಷಣೆ ಮಾಡಿ, ಕೆಲವು ನಾವು ಅವರು ಒಟ್ಟಿಗೆ ವೀಕ್ಷಣೆ ಮಾಡಿ ಬದಲಾವಣೆ ಎಲ್ಲ ಅಂತ ಕೆಲವೊಂದು ಹೇಳಿದ್ದೀವಿ. ಮತ್ತಷ್ಟು ಅನುದಾನ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಅದು ಕೂಡ ನಾನು ಅವತ್ತೇ ಮಾತು ಕೊಟ್ಟಿದ್ದೀನಿ, ಅದು ಮಾಡ್ತೀವಿ ಅಂತ ಹೇಳಿ. ಮತ್ತು ಕೆಲವು ಹಳೆ ಏನು ಬಿಲ್ಡಿಂಗ್ ಇದೆ, ಅದರ ಕೆಲವು ದುರಸ್ತಿ ಕಾಮಗಾರಿಗಳು ಕೂಡ ಆಗಬೇಕು ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಬೆಳಗ್ಗೆ 10:30 10 ಗಂಟೆಗೆ ಸರಿಯಾಗಿ ನಾನು ಅವ್ರ ಒಟ್ಟಿಗೆ ಅಲ್ಲಿ ಪ್ರಾರಂಭ ಮಾಡಿದ್ವಿ ಜಂಗಮಕೋಟೆಯಿಂದ. ಈಗ ಸುಮಾರು ಜಂಗಮಕೋಟೆ, ಬೆಳ್ಳೂಟಿ, ಆಮೇಲೆ ಮದ್ನಾಯಕನಹಳ್ಳಿ ಮತ್ತು ಈಗ ಇಲ್ಲಿ ನಗರದಲ್ಲಿ ಕಾಲೇಜು ಮತ್ತು ಈಗ ಹಣ್ಣಿಗ್ನಾಳದಲ್ಲಾಗಿದೆ. ಇದಾದ್ಮೇಲೆ ನಾನೀಗ ಊಟ ಮುಗಿಸಿ ಗೌರಿಬಿದನೂರಲ್ಲಿ ಅಲ್ಲಿ ಪಾಲಿಟೆಕ್ನಿಕ್ ಮತ್ತು ಕಾಲೇಜಿನ ಕಟ್ಟಡಗಳ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀನಿ. ಒಟ್ಟಾರೆ ಈಗ ಬೆಳಗಿಂದ ಇವತ್ತು ನಮ್ಮ ಜಿಲ್ಲೆಯಲ್ಲಿ 2 ತಾಲೂಕುಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ.
ಸರ್, ಈಗ ಇದು ನಿಮ್ಮ ಇಂಡಸ್ಟ್ರಿ ಜಟಾಪಟಿ ರೈತರ ಮಧ್ಯೆ ನಿಮ್ಮಲ್ಲಿ ಏನಾಯ್ತು ಸರ್? ಎಲ್ಲಿವರೆಗೆ ಬಂತು ಸರ್ ಅದು?
ಈಗ ಯಾವುದೇ ಜಟಾಪಟಿ ಇಲ್ಲ. ಯಾರು ಜಟಾಪಟಿ ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲ.
ಹಾಂ ಸರ್.
ನೋಡಿ, ರೈತರ ಕೋರಿಕೆ ಮೇರೆಗೆ ನಾವು KIADBಯಲ್ಲಿ ಈ ರೀತಿ ಪ್ರಕ್ರಿಯೆ ಇಲ್ಲ. ಇದು KIADBಗೂ ಈ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇದು ನಾವು ಜಿಲ್ಲಾಡಳಿತ ಈ ಪ್ರಕ್ರಿಯೆಯನ್ನ ಮಾಡಿದ್ದೀವಿ. ಈಗ ರೈತರ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾಗ ಒಂದು ಮಾತಾಡ್ತಾರೆ, ಬೇರೆ ಸಂದರ್ಭದಲ್ಲಿ ಬೇರೆ ಮಾತಾಡುವಂಥದ್ದು ಮಾಡ್ತಾ ಇದ್ದಾರೆ. ಬಹುಶಃ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂದ್ರೆ ನನಗೆ ಇವತ್ತು ಬಹಳಷ್ಟು ದೂರುಗಳು ಬರ್ತಾ ಇದ್ದಾವೆ. ಬಹಳಷ್ಟು ಜನಕ್ಕೆ ಒತ್ತಡ ಹಾಕಿದ್ದಾರೆ, ನೀವು ಬೇಡ ಅಂತ ಹೇಳಿದ್ರೆ ನಿಮಗೆ ರೇಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಕೆಲವರಿಗೆ ಒಂದೇ ಕಂತಿನಲ್ಲಿ ಕೊಡೋದಿಲ್ಲ, ಇನ್ನು ಕೆಲವರಿಗೆ ದಾರಿಗೆ ಅಡ್ಡ ಹಾಕ್ತೀವಿ ನೀವೇನಾದ್ರೂ ಪರವಾಗಿ ಹೇಳಿದ್ರೆ ಅಂತ. ಈ ರೀತಿ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ನಾವು ಪಾರದರ್ಶಕವಾಗಿ ನಾವು ಬಣ್ಣ ಬದಲಾಯಿಸಿದ್ವಿ, ಒಂದು ಕೆಂಪು ಒಂದು ಬಿಳಿ ಚೀಟಿ. ನಾವು ಆ ರೀತಿ ಇದ್ರೆ ಒಂದೇ ಬಿಳಿ ಚೀಟಿ ಕೊಟ್ಟು ನಾವು ಮಾಡ್ಬೋದಿತ್ತಲ್ವಾ? ಇಷ್ಟು ಪಾರದರ್ಶಕವಾಗಿ ನಾನು ಶಾಸಕರು ಬೆಳಗ್ಗೆ 10:30ರಿಂದ ನಾವು ಸಂಜೆ 7:30 8 ಗಂಟೆಯವರೆಗೂ ಅಲ್ಲಿದ್ದೀವಿ, ರೈತರ ಜೊತೆ ಬೆರ್ತಿದ್ದೀವಿ. ಸರ್ಕಾರದ ಜವಾಬ್ದಾರಿ ನಾನು ಹೇಳಲೇಬೇಕು, ಗೊಂದಲ ಸೃಷ್ಟಿ ಮಾಡಿದ್ರು. 12,000 ಎಕರೆ ಒಂದು ಪ್ಲಾನ್ ಯಾರು ತಯಾರು ಮಾಡಿದ್ದು, ಯಾರು ಅದನ್ನ ಇಟ್ಕೊಂಡು Bangalore ಇಗೆ ಬಂದಿದ್ದು? ಈ ರೀತಿ ತಪ್ಪು ಇದನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬಾರ್ದು. ಯಾಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ ನನಗೆ ಮಾಹಿತಿ ನಿನ್ನೆ ಗೊತ್ತಾಯಿತು. ಹಿಂದೆ ಇಲ್ಲಿ ವಿಶ್ವವಿದ್ಯಾಲಯ, Bangalore ಇನ ಉತ್ತರ ವಿಶ್ವವಿದ್ಯಾಲಯ ಆಗಬೇಕು ಅಂತಕ್ಕಂಥದ್ದಿತ್ತು. ನಿನ್ನೆ ಯಾರೋ ಸ್ನೇಹಿತರು ಮಾತಾಡುವಂಥದ್ದು ಕೇಳಿಸ್ಕೊಂಡೆ. ಈಗ ಅಲ್ಲಿ ಯಾರೋ ಲೇಔಟ್ ಮಾಡ್ತಾ ಇದ್ದಾರಂತೆ, ಯಾವ ಜಾಗ ಅಲ್ಲಿ ವಿಶ್ವವಿದ್ಯಾಲಯ ಮಾಡಬೇಕು ಅಂತಿದ್ದಾರೆ. ಅಂದ್ರೆ ಈಗ ಇದರಿಂದ ಉದ್ದೇಶಗಳು ಏನಿದೆ ಅಂತಕ್ಕಂಥದ್ದು ನಮಗೂ ಅರ್ಥ ಆಗ್ತಾ ಇಲ್ಲ. ನಾನಂತೂ ಬಹಳ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿ ಮಾಡಿದ್ದೀವಿ. ಇದು ಈಗ ಸುಮಾರು 25% ಜನ ಬಂದಿಲ್ಲ. ಈಗ ನಾವು ಇಲ್ಲಿ ಸ್ಪಷ್ಟವಾದಂಥ ತೀರ್ಮಾನ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ. ಈಗ ಬಹುಶಃ KIADB ಅವರು ಅವರ ನಿಯಮಗಳಲ್ಲಿ ಪ್ರತಿಯೊಬ್ಬರನ್ನ ಮಾತಾಡಿ ಅವರು ಪ್ರತ್ಯೇಕವಾಗಿ ಮಾತಾಡುವಂಥ 28/2 ಮತ್ತು 3 ಪ್ರಕ್ರಿಯೆ ಮಾಡಬೇಕಾಗುತ್ತೆ ಬಹುಶಃ. ಯಾಕಂದ್ರೆ ನಾನು ಇದು ಜಿಲ್ಲಾಡಳಿತದ ಪರವಾಗಿ ಮಾಡಿರ್ತಕ್ಕಂಥದ್ದು, KIADBಗೂ ಇದಕ್ಕೂ ಸಂಬಂಧ ಇಲ್ಲ. ಅದು ಆ ಪ್ರಕ್ರಿಯೆ ಬಹುಶಃ KIADB ಮಾಡಿದ ನಂತರ ಏನು ತೀರ್ಮಾನ ಮಾಡಬೇಕು, ಮುಂದುವರಿಸಬೇಕಾ ಬೇಡ ಅಂತಕ್ಕಂಥದ್ದು ಅವರು ತೀರ್ಮಾನ ಮಾಡ್ತಾರೆ. ನಮ್ಮ ಕಡೆಯಿಂದ ಮಾಡಿದಂಥ ಸಂದರ್ಭದಲ್ಲಿ ಇದು ಒಂದು ರೀತಿ ಮಿಕ್ಸ್ಡ್ ಒಂದು ಒಪಿನಿಯನ್ ಇದೆ, ಮಾಡಬೇಕು ಅಂತಕ್ಕಂಥದ್ದು ಇದೆ, ಮಾಡಬಾರ್ದು ಅಂತಕ್ಕಂಥದ್ದು ಇದೆ, ಮತ್ತು ತಟಸ್ಥವಾಗಿ ನಿಂತಿರ್ತಕ್ಕಂಥದ್ದು ಇದೆ. ಅದರಿಂದ ಇದರಲ್ಲಿ ಸ್ಪಷ್ಟತೆ ಇಲ್ಲ. ಸ್ಪಷ್ಟತೆ ಇದ್ರೆ ಬಹುಶಃ ನಾವು ಇಲ್ಲೇ ಒಂದು ಸ್ಪಷ್ಟವಾದಂಥ ತೀರ್ಮಾನ ನಾನು ಹೇಳ್ಬೋದಾಗಿತ್ತು. ಇಲ್ಲಿ ಅಸ್ಪಷ್ಟವಾಗಿರ್ತಕ್ಕಂಥದ್ದು ಮತ್ತು ನಾನಾ ಗೊಂದಲಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ರಿಂದ ಮತ್ತು ನನಗಂತೂ ಬಹಳ ನೋವಾಗಿದೆ.
ಸರ್, ಈಗ ರಿಯಲ್ ಎಸ್ಟೇಟ್ ಮಾಫಿಯಾ.
ಅಂದ್ರೆ ಒಂದು ನಿಮಿಷ, ನನಗಂತೂ ಬಹಳ ನೋವಾಗಿದೆ ಈ ವಿಚಾರದಲ್ಲಿ. ನಾನು ರಾಜ್ಯದಲ್ಲಿ ಯಾರೂ ಮಾಡದೇ ಇರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ರೈತ ಸಂಘದ ಮುಖಂಡರು ಮತ್ತು ಎಲ್ಲರ ಬೇಡಿಕೆ ಮೇರೆಗೆ ನಾವು ಶಾಸಕರು ಮಾತಾಡಿ ಆ ಒಂದು ಪ್ರಯತ್ನ ಮಾಡಿದ್ವಿ. ಅಷ್ಟು ಪ್ರಾಮಾಣಿಕವಾಗಿ ತಾವೆಲ್ಲರೂ ಅಲ್ಲಿ ಸಾಕ್ಷೀಭೂತರಾಗಿದ್ರಿ. ಅಲ್ಲಿದ್ದು ಮಾಡಿದಂಥದ್ರ ಬಗ್ಗೆ ಕೆಟ್ಟ ಕೆಟ್ಟದ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಬಹುಶಃ ನಮಗೂ ಸ್ವಾಭಿಮಾನ ಇರ್ತದೆ. ಅವರೊಬ್ಬರೇ ಹಸಿರು ಟವಲ್ ಹಾಕೊಂಡು ಈ ಕೆಲವರು ರೈತ ಸಂಘ ಅಂತ ಹೇಳ್ಕೊಂಡು ಓಡಾಡೋಂಥವ್ರೇ ರೈತರ ಮಕ್ಕಳಲ್ಲ. ಇವತ್ತು ರೈತ ಸಂಘದಲ್ಲೂ ಕೂಡ ಬಹಳಷ್ಟು ಗುಂಪುಗಳಿದ್ದಾವೆ. ಈಗ ಇವತ್ತು ನಾವೆಲ್ಲ ಜನರಿಂದ ಆಯ್ಕೆ ಆಗಿರ್ತಕ್ಕಂಥದ್ದು. ಇವತ್ತು ಜನ, ಇವತ್ತು ರೈತರು, ಕೂಲಿ ಕಾರ್ಮಿಕರು ಎಲ್ಲ ಜನ ನಮಗೆ ಓಟ್ ಹಾಕಿ ಇವತ್ತು ನಮಗೆ ಒಂದು ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಕೇವಲ ನಾವು ರೈತರ ಪರವಾಗಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಹೇಗೆ ನೀವು ಹೇಳಲಿಕ್ಕೆ ಸಾಧ್ಯ ಇದೆ? ಹಂಗಾರೆ ನಾನು ಹಸಿರು ಟವಲ್ ಹಾಕೊಂಡ್ರೆ ಮಾತ್ರ ರೈತನ ನಾನು? ಇದು ಅವರು ಬಹುಶಃ ಅದನ್ನ ತಲೆಯಲ್ಲಿ ತೆಗಿಬೇಕಾಗತ್ತೆ. ಇವತ್ತು ಈ ಭಾಗದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಇವತ್ತು 200 ಕೋಟಿ ಇದು ಶಾಸಕರು ಎಷ್ಟು ಕಷ್ಟಪಟ್ಟು ಜಾಗ ಕೊಡಿಸಿದ್ರು. ಸರ್ಕಾರ ಅದೇ ರೀತಿ ಎರಡು ಹಂತದಲ್ಲಿ ಆಗೋದು ಬೇಡ ಅಂತ ಒಂದೇ ಹಂತದಲ್ಲೇ ನಾವು ಮುಖ್ಯಮಂತ್ರಿಗಳನ್ನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ದೃಢವಾದ ತೀರ್ಮಾನ ತಗೊಂಡು 200 ಕೋಟಿ ತರ್ತಾ ಇದ್ದೀವಿ. Chikkaballapur ದಲ್ಲಿ ಫ್ಲವರ್ ಮಾರ್ಕೆಟು, ಇವೆಲ್ಲ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳ್ತಕ್ಕಂಥವ್ರು ಯಾಕೆ ಖಾಸಗಿ ಲೇಔಟ್ಗಳಾಗುವಂಥದ್ದಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇಲ್ಲ? ಫಲವತ್ತಾದ ಭೂಮಿ ಅಂತಾರಲ್ಲ, ಯಾಕೆ? ಇವತ್ತು ವಿಶ್ವವಿದ್ಯಾಲಯ ಇಲ್ಲಾಗಿದ್ರೆ ಏನಾಗ್ತಿತ್ತು? ಯಾಕೆ ಈ ರೀತಿ ಕೆಲವು ಅಭಿವೃದ್ಧಿ ವಿಚಾರಗಳಿಗೆ ಅಡ್ಡಿಪಡಿಸ್ತಕ್ಕಂಥದ್ದು ಯಾಕೆ? ನಾನು ಬಂದೆ ನೋಡಿದೆ, ಇವತ್ತು ಆ ಕಡೆ ಬಂದೆ, ಎಷ್ಟು ಲೇಔಟ್ಗಳಾಗ್ತಾ ಇದಾವಲ್ಲಿ. ಫಲವತ್ತಾದ ಭೂಮಿ ಅಂದ್ರೆ ಯಾಕೆ ಲೇಔಟ್ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ? ನಿನ್ನೆ ಯಾರೋ ಒಬ್ರು ಸಲಹೆ ಕೊಟ್ರು, ಇದು ಹಸಿರು ವಲಯ ಮಾಡ್ಬಿಡಿ, ಲೇಔಟ್ ಮಾಡಬಾರ್ದು ಇಲ್ಲಿ, ಆ ರೀತಿ ಏನಾದ್ರೂ ಕೈಗಾರಿಕೆ ಪ್ರದೇಶ ಮಾಡದೇ ಇದ್ದ ಪಕ್ಷದಲ್ಲಿ ಗ್ರೀನ್ ಬೆಲ್ಟ್ ಮಾಡ್ಬಿಡಿ. ಅವಾಗ ಈ ರೀತಿ ಏನು ಈಗ ಹಿಂದೆಯಿಂದ ಯಾರ್ಯಾರು ಕುಮ್ಮಕ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಿನ್ನೆ ಯಾವ್ದೋ ಒಂದು ಹೇಳಿಕೆ ನೋಡಿದೆ, ಯಾರೋ ಹುಡುಗನಿಗೆ ಒಬ್ಬನಿಗೆ ಕೈಗೆ ದುಡ್ಡು ಕೊಟ್ಟಿದ್ದಾರಂತೆ.
ಎದುರಿಸ್ತಾ ಇದ್ದಾರಂತೆ. ಈ ರೀತಿ ಯಾಕೆ ಮಾಡಬೇಕು? ನಾನು ಹೇಳುವಂಥದ್ದು, ನಾವಂತೂ ಮುಕ್ತವಾಗಿದ್ವಿ. ಈಗ ನನ್ನ ಕ್ಷೇತ್ರ ಅಲ್ಲ ಇದು, ನನ್ನ ಜಿಲ್ಲೆ, ನಾನು ಜಿಲ್ಲಾ ಮಂತ್ರಿ, ಸ್ಥಳೀಯ ಶಾಸಕರಿದ್ದಾರೆ. ಶಾಸಕರ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ, ಯಾಕೆ ಈ ರೀತಿ ಮಾತಾಡುವಂಥದ್ದು ಏನಿದೆ, ಇದರಿಂದ ಯಾರಿದ್ದಾರೆ? ನಾನು ಅವರಿಗೆ ಕೇಳುವಂಥದ್ದು ಇಷ್ಟೇ. ನಿಮಗೆ ಬಹಳಷ್ಟು ಗೌರವ ಕೊಟ್ಟು ಇದುವರೆಗೂ ನಾನು ಬಹಳಷ್ಟು ಗೌರವದಿಂದ ನಿಮಗೆ ಮಾತಾಡಿದ್ದೀನಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮಾಡಿದ್ದೀನಿ. ಆದರೆ ನೀವು ನನ್ನ ಮುಂದೆ ಒಂದು ಹಿಂದೆ ಒಂದು ಮಾತಾಡುವಂಥದ್ದಕ್ಕೆ ನಮಗೂ ಸ್ವಾಭಿಮಾನ ಇದೆ. ನಾವು ರಾಜಕಾರಣದಲ್ಲಿ ಇದ್ದೀವಿ, ನಾವು ಉಪ್ಪು ಖಾರ ತಿನ್ನುವಂಥವ್ರು. ದಯವಿಟ್ಟು ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡಿಕೊಂಡು ನೀವು ಹೇಳ್ದಂಗೆ ನಾವು ಕೇಳಬೇಕು, ನೀವು ಹೇಳಿದ್ದ ದಾರಿಯಲ್ಲೇ ನಾವು ಹೋಗ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡುವಂಥದ್ದು ಅಲ್ಲ. ಜನ ಇವತ್ತು ಜನಪ್ರತಿನಿಧಿಗಳನ್ನ, ಜನರ ಸರ್ವ ಜನರ ಏಳಿಗೆಯನ್ನ ಗಮನದಲ್ಲಿಟ್ಕೊಂಡು ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡಬೇಕಾಗಿರ್ತದೆ. ಅದನ್ನ ನೀವು ಒತ್ತಾಯಪೂರ್ವಕವಾಗಿ ಒತ್ತಡವನ್ನ ಏರಿ ಮಾಡಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ನೀವು ಡಿಕ್ಟೇಟ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ನಮಗೆ ಮತ ಕೊಟ್ಟಿರ್ತಕ್ಕಂಥ ಜನ ಅವರ ಎಲ್ಲರ ಏಳಿಗೆ ನಮ್ಮ ಉದ್ದೇಶ. ಅದರಿಂದ ನಾನು ಮತ್ತೊಮ್ಮೆ ರೈತ ಸಂಘದ ಮುಖಂಡರಿಗೆ ಹೇಳ್ತೀನಿ, ಈ ದ್ವಂದ್ವ ನಿಲುವು, ನೀವು ಹಿಂದೆ ಒಂದು ಮುಂದೆ ಒಂದು ಮಾತಾಡುವಂಥದ್ದು ಬಿಡಿ. ನಿಮ್ಮ ಬಗ್ಗೆ ಗೌರವ ಇರ್ತಕ್ಕಂಥದ್ದನ್ನ ಕಳ್ಕೋಬೇಡಿ, ನಮ್ಮ ಹತ್ರ ನಿಮ್ಗೆ ಗೌರವ ಇರ್ತಕ್ಕಂಥದ್ದನ್ನ ಕಳ್ಕೋಬೇಡಿ. ನನ್ನ ರೈತರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಬಗ್ಗೆ ಪ್ರಶ್ನೆ ಮಾಡುವಂಥದ್ದಕ್ಕೆ ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ದಯವಿಟ್ಟು ಅದನ್ನ ನಾನು ಮತ್ತೆ ಪ್ರಶ್ನೆ ಮಾಡ್ತೀನಿ. ನಾವು ರೈತರ ಬಗ್ಗೆ ನಾವು ವಹಿಸಿರ್ತಕ್ಕಂಥ ಕಾಳಜಿ ಬಗ್ಗೆ ನಿಮ್ಗಿಂತ ಹೆಚ್ಚಿನ ರೀತಿಯಲ್ಲಿ ನಾವು ರೈತರು. ಅದರಿಂದ ದಯವಿಟ್ಟು ನೀವೇ ಸ್ವತಃ ಲೇಬಲ್ ಹಾಕೊಂಡು ನೀವೇ ರೈತರ ಉದ್ಧಾರಕರು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಯಾರನ್ನ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತ ಮಾತಾಡುವಂಥದ್ದು ದಯವಿಟ್ಟು ಬಿಡ್ಬೇಕಾಗತ್ತೆ. ಅಂಥದ್ದು ಒಳ್ಳೇದಾಗೋದಿಲ್ಲ
ಸರ್. ರಿಯಲ್ ಎಸ್ಟೇಟ್ ಮಾಫಿಯಾ ಅನ್ನೋದು ಇದೆಯಾ ಸರ್ ಈಗ?
ಖಂಡಿತ. ಈಗ ಕೆಲವು ವಿದ್ಯಮಾನಗಳನ್ನು ನೋಡಿದಾಗ 2800 ಎಕರೆ ಗುರುತಿಸಿರೋದ್ರ ಜೊತೆಗೆ 12,000 ಎಕರೆದು ಮ್ಯಾಪ್ ಹೆಂಗ್ ತಯಾರು ಮಾಡಿ ನೀವು Bangalore ಲ್ಲಿ ಫ್ರೀಡಂ ಪಾರ್ಕಿಗೆ ಬಂದ್ರಿ? ಯಾರು ನಿಮ್ ಕೈ ಕೊಟ್ಟವ್ರು? ಅದ್ರ ಸ್ಪಷ್ಟತೆ ಹೇಳಿ, ಸ್ಪಷ್ಟ ಮಾಡ್ಲಿ ಅವರು. ಇದರಿಂದ ಯಾರಿದ್ದಾರೆ, ಏನು ಅದ್ರ ಉದ್ದೇಶ? ಅವ್ರು ಹೇಳುವಂಥದ್ದು ಈ ಕಡೆ ಮಾಡಬೇಡಿ, ಆ ಕಡೆ ಪ್ರದೇಶದಲ್ಲಿ ಮಾಡಿ. ಹಂಗಾರೆ ಅಲ್ಲಿ ರೈತರು ಇಲ್ವಾ? ಆ ಭಾಗದಲ್ಲಿ ಯಾವಾಗ ಈ ಕಡೆ ದುಬ್ಬರಳ್ಳಿ ಕಡೆ ಈ ಕಡೆ ಎಲ್ಲೋ ಭಾಗದಲ್ಲಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಅಲ್ಲಿ ರೈತರು ಅನುಮತಿ ಕೊಟ್ಟಿದ್ದಾರ ನಿಮ್ಗೆ? ಏನಿದ್ರೆ ಉದ್ದೇಶ? ಹಂಗಾರೆ ಶಿಡ್ಲಘಟ್ಟದಲ್ಲಿ ನೀವು ಆ ಭಾಗದಲ್ಲಿ ಬೇಡ ಇನ್ನೊಂದು ಭಾಗದಲ್ಲಿ ಮಾಡೋದಕ್ಕೆ ಯಾರು ನಿಮ್ಗೆ ಹಕ್ಕನ್ನು ಕೊಟ್ಟಂತವ್ರು? ಅಲ್ಲಿರ್ತಕ್ಕಂಥ ರೈತರು ನಿಮ್ಗೇನಾದ್ರೂ ಕಮಿಟ್ಮೆಂಟ್ ಕೊಟ್ಟಿದ್ದಾರಾ, ಇಲ್ಲಿ ಬಂದ್ ಮಾಡಿಸಿ ನಾವೆಲ್ಲ ಒಪ್ಪಿಗೆ ಕೊಡ್ತೀವಿ ಅಂತ? ರೈತರು ಎಲ್ಲಾ ಕಡೆ ಇರ್ತಕ್ಕಂಥ ರೈತರು ಎಲ್ಲರಿಗೂ ಅವ್ರದ್ದೇ ಆದಂತ ಹಕ್ಕಿರ್ತದೆ. ಕೈಗಾರಿಕಾ ಪ್ರದೇಶ ಮಾಡುವಂಥದ್ದು ಬಿಡೋದು ಬೇರೆ ವಿಚಾರ. ಅವರ ಜಮೀನನ್ನ ಬಿಟ್ಕೊಡ್ತಕ್ಕಂಥದ್ದಕ್ಕೆ ಅವರ ಸ್ವಇಚ್ಛೆ, ಅವರಿಗೆ ಅದಕ್ಕೆ ಹಕ್ಕಿರ್ತದೆ. ನೀವು ಅವ್ರ ಪರವಾಗಿ ಹೆಂಗ್ ತೀರ್ಮಾನ ಮಾಡಕ್ ನೀವ್ಯಾರು? ನೀವ್ಯಾರು ಅಲ್ಲ, ನಾನು ಯಾರು ಅಲ್ಲ. ಅದರಿಂದ ಇವತ್ತು ಎಲ್ಲ ನೀವ್ ಹೇಳ್ದಂಗೆ ಆಗತ್ತೆ ಈ ತಾಲೂಕಿನಲ್ಲಿ ಅಂದ್ರೆ ಮತ್ತೆ MLA ಅವ್ರು ಏನಕ್ಕೆ ಬೇಕು?
MLA ಅವರು ಏನಕ್ಕೆ ಇವತ್ತು ಜನರಿಂದ ಚುನಾಯಿತರಾಗಿ ಏನಕ್ಕಾಗಿರ್ಬೇಕು MLA ಅವರು? ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಸ್ವಲ್ಪ ನಡ್ಕೊಂಡ್ರೆ ಬಹುಶಃ ಎಲ್ರಿಗೂ ಒಳ್ಳೇದಾಗುತ್ತೆ.
ಸರ್, ಕಳೆದ ದಿನ ಕಾರ್ಯಕ್ರಮದಲ್ಲಿ ಸಿಎಂ ಅವರು ತಮ್ಮ ತಾಳ್ಮೆಯನ್ನ ಕಳೆದುಕೊಂಡಿದ್ದಾರೆ. ಈ ವಿಚಾರಕ್ಕೆ ಬಿಜೆಪಿ ಸಹ ಸಾಕಷ್ಟು ಪ್ರತಿಭಟನೆಗಳು ನಡೆಸ್ತಾ ಇದೆ.
ನೋಡಿ, ಇವತ್ತು ನಾನು ಹೇಳ್ತೀನಿ ಕೇಳಿ.
ಪೊಲೀಸ್ ಅಧಿಕಾರಿ ಮೇಲೆ.
ಕಳೆದ ಬಾರಿ ನಾನು ಶಿಡ್ಲಘಟ್ಟಕ್ಕೆ ಬಂದಿದ್ದೆ. ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದು ನಾವು? ಆಸ್ಪತ್ರೆಯದು ಒಂದು ಕಾರ್ಯಕ್ರಮಕ್ಕೆ ಬಂದ್ವಿ ನಾವು, ದಿನೇಶ್ ಕುಮಾರ್. ಇಲ್ಲಿ ಏನು ಗೊಂದಲ ಆಯಿತು, ನನಗೆ ಬಹಳ ಬೇಸರ ಆಯಿತು. ಅವತ್ತು ನಾನು ಹೇಳಿದೆ, ಒಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದ ಏನು ನೀತಿ ನಿಯಮಗಳಿರ್ತವೆ, ಶಿಷ್ಟಾಚಾರ ಇದೆ, ಶಿಷ್ಟಾಚಾರದಂತೆ ನಡ್ಕೋಬೇಕು. ರಾಜಕಾರಣದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ನಾನು ಚುನಾವಣೆಗಳಲ್ಲಿ ಸೋತಿದ್ದೇನೆ. ನಾವೆಲ್ಲೂ ಆ ರೀತಿ ಸೋತಂತ ಸಂದರ್ಭದಲ್ಲಿ ಬೇರೆ ಕಡೆ ಹೋಗಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡುವಂತ ಕೆಲಸ ಮಾಡಲಿಲ್ಲ. ಇಲ್ಲಿ ಆ ರೀತಿ ಆಯ್ತು ಅವತ್ತು ಸಂದರ್ಭದಲ್ಲಿ. ನಾನೇ ಬಹಳ ಬೇಸರ ವ್ಯಕ್ತಪಡಿಸಿ ನಾನು ಅವ್ರಿಗೆಲ್ಲರಿಗೂ ಬುದ್ಧಿ ಹೇಳಿದ್ರೆ, ಇದು ಸರಿ ಇಲ್ಲ, ಇದು ಈ ತರ ಮಾಡುವಂಥದ್ದು ಸರಿ ಇಲ್ಲ ಅಂತೇಳಿ. ಅದಕ್ಕೆ ನೋಡಿ ಇವತ್ತು ನಾನು ಯಾರಿಗೂ ಮತ್ತೊಬ್ಬರು ಯಾರಿಗೂ ಎಲ್ಲಿ ಮಾಡಕ್ ಬಿಡ್ಲಿಲ್ಲ. ಅದೇ ರೀತಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇವತ್ತು ಅವರು ಪ್ರತಿಭಟನೆ ಮಾಡ್ತಾರಲ್ಲ, ಅಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕಳಿಸಿ ಗಲಾಟೆ ಮಾಡಿಸ್ಬೋದಲ್ಲ. ಅವ್ರು ಯಾಕೆ ಈ ಮುಖ್ಯಮಂತ್ರಿಗಳು ಒಂದು ಕೇಂದ್ರ ಸರ್ಕಾರದ ಹಣದುಬ್ಬರದ ಜನವಿರೋಧಿ ಕೆಲವು ಕಾರ್ಯಕ್ರಮಗಳ ವಿರುದ್ಧವಾಗಿ ಪ್ರತಿಭಟನೆ ಅಥವಾ ಒಂದು ಕಾರ್ಯಕ್ರಮ ಇಟ್ಟಾಗ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಕಪ್ಪಿನ ಬಾವುಟ ತೋರಿಸುವಂಥದ್ದು ಮತ್ತೊಂದು ಯಾರಿಗೇ ಆಗ್ಲಿ ಸಿಟ್ಟು ಬರಲ್ವಾ? ಅದು ಸಭ್ಯತೆನಾ? ಅದು ನೀವೇ ಹೇಳಿ, ಸಭ್ಯತೆನಾ? ಹಂಗಾರೆ ಇವತ್ತು ಪೆಹಲ್ಗಾಮಲ್ಲಿ ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ? ಯಾಕೆ ನೀವು ಒಪ್ಕೊಳ್ತಾ ಇಲ್ಲ? ಇವತ್ತು ಮುಗ್ಧ ಜನರ ಪ್ರಾಣ ಹೋಯ್ತಲ್ಲ, ಒಪ್ಕೋಬೇಕಲ್ಲ. ಈಗ ಅದನ್ನ ಯಾರು ಕೇಳಲೇಬಾರ್ದ? ಕೇಂದ್ರ ಸರ್ಕಾರ ಏನು ಕಠಿಣವಾದಂತ ತೀರ್ಮಾನ ತಗೊಳುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ AICC ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ಬದ್ಧವಾಗಿದ್ದೀವಿ. ಆದ್ರೆ ವೈಫಲ್ಯಗಳ ಬಗ್ಗೆ ಹಂಗಾರೆ ಇಲ್ಲಿ ನೀವು ರಾಜ್ಯ ಸರ್ಕಾರದ ಬಗ್ಗೆ ಜನಿವಾರದ ವಿಚಾರದಲ್ಲಿ ನೀವು ಹೇಳ್ತೀರಲ್ಲ, ರೈಲ್ವೆ ನೇಮಕಾತಿಯಲ್ಲಿ ಏನಿತ್ತು ಅದನ್ನ ಹಿಂಪಡೆದ್ರು ಅಂತ ಅಶೋಕ್ ಅವ್ರು ಹೇಳ್ತಾರೆ. ಅಂದ್ರೆ ಯಾಕೆ ಬಂತು? ಹಾಗಾದ್ರೆ ನಮ್ಮ ಕೆಇಯಲ್ಲಿ ಜನಿವಾರ ತೆಗಿಬೇಕು ಅಂತ ಏನಾದ್ರೂ ನಾವು ಸೂಚನೆ ಕೊಟ್ಟಿದ್ವಾ? ಯಾರೋ ಒಬ್ಬ ಒಂದು ಕೇಂದ್ರದಲ್ಲಿ ಒಬ್ಬ ಅವಿವೇಕಿ ಮಾಡಿರ್ತಕ್ಕಂಥ ತಪ್ಪಿಗೆ ಸಿದ್ದರಾಮಯ್ಯನವರು ಅದಕ್ಕೆ ಹೊಣೆಗಾರರ? ಏನ್ ಮಾತಾಡಿದ್ದು ನೀವು? ಏನಾದ್ರೂ ನೀವು ಬರೀ ಧರ್ಮದ ಹೆಸರಲ್ಲಿ, ಜಾತಿಗಳ ಹೆಸರಲ್ಲೇ ರಾಜಕಾರಣ ಮಾಡಕ್ ಹೊರಟಿದ್ದೀರಾ? ಯಾವ ರೀತಿ ಸಿದ್ದರಾಮಯ್ಯನವ್ರಿಗಾಗ್ಬೋದು, DK Shivakumar ಅವ್ರಿಗೆ ಸಂಬಂಧ? ಅಶೋಕ್ ಅವರು ಹಿಂದೆ ಗೃಹ ಮಂತ್ರಿಗಳಾಗಿದ್ರು. ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಪೇದೆ ತಪ್ಪು ಮಾಡ್ತಾನೆ, ಏನೊಂದು ಮಾಡ್ತಾನೆ ಅಂದ್ರೆ ಅದು ನೇರವಾಗಿ ಗೃಹ ಮಂತ್ರಿಗಳು ತಪ್ಪು ಮಾಡಿದಾಗ ಹೇಳಿ, ನೀವ್ ಹೇಳಿ. ಈ ರೀತಿ ಅವ್ರಿಗೆ ಉದ್ದೇಶ ಇಷ್ಟೇ, ಒಂದ್ ರೀತಿ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ಬೇಕು, ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು, ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಅವ್ರದ್ದು. ಆ ಕಾರಣದಿಂದ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಅವರು ಆ ರೀತಿ ಗೊಂದಲ ಸೃಷ್ಟಿ ಮಾಡಿದ್ರು. ಬಹುಶಃ ಅವರ ಮುಖ್ಯಮಂತ್ರಿಗಳ ಜಾಗದಲ್ಲಿ ನಾನಿದ್ರು ಕೂಡ ಸಿಟ್ಟಾಗ್ತಿದ್ದೆ. ಯಾಕಂದ್ರೆ ನಾವು ಅವರ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ನಾವು ಹೋಗಿ ಏನು ಆ ಸಭೆಗಳನ್ನ ಕೆಡಿಸ್ತಕ್ಕಂಥ ಕೆಲಸಗಳು ನಾವು ಮಾಡಿಲ್ಲ, ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇವತ್ತು ಇಲ್ಲಿ ಬಂದು 10 ಜನ ಬಂದು ಇಲ್ಲಿ ಬ್ಲಾಕ್ ಫ್ಲಾಗ್ ತೋರಿಸ್ಬೋದು, ಯಾರೇನು ನಮ್ಮ ಕಾರ್ಯಕ್ರಮವನ್ನು ಕೆಡಿಸುವಂತದ್ದಾಗುತ್ತೆ. 10 ಜನ ಸಾಕು, ಅದೇನು ಜಾಸ್ತಿ ಜನ ಬೇಕಾಗಿಲ್ಲ.
ಸಾವಿರಾರು ಜನ ಇದ್ರು ಕೂಡ 10 ಜನ ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸುವಂತದಕ್ಕೆ ಮಾಡ್ಬೋದು. ಅದು ಸಭ್ಯತೆನ? ಅದು ಸಭ್ಯತೆಯನ್ನ ಬಿಟ್ಟು ನಡ್ಕೊಂಡಿರ್ತಕ್ಕಂಥದ್ದು ಬಿಜೆಪಿಯವರು. ಅದನ್ನ ಅವ್ರು ಅರ್ಥಕೋಬೇಕಾಗತ್ತೆ. ಇದು ನಿರಂತರವಾಗಿ ಈ ರೀತಿ ಜನರನ್ನ ಯಾಮಾರಿಸ್ಬೋದು, ನೀವು ಮಾಡ್ತಕ್ಕಂಥ ರಾಜಕೀಯ ತಂತ್ರಗಾರಿಕೆ ಕುತಂತ್ರಗಳ ಜನ ನಂಬ್ತಾ ಇರ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿದ್ದಾರೆ.
ಸರ್, CET exam ಅಲ್ಲಿ ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದಕ್ಕೆ ಹ್ಯೂಮನ್ ರೈಟ್ಸ್ ಹೋಗಿದ್ರು ಅಶೋಕ್ ಅವರು. ಆದ್ರೆ ಈಗ ಸೆಂಟ್ರಲ್ ಎಕ್ಸಾಮಿನೇಷನ್ ಅಲ್ಲಿ ಮಾಂಗಲ್ಯವನ್ನ ತೆಗೆಸಿದೆ ಅಂತೇಳಿ ಹಾಲ್ ಟಿಕೆಟ್ ಅಲ್ಲೇ ನಮೂದಿಸಿ ಮಾಡಿದ್ರು.
ಹೌದು,
ಅದಕ್ಕೆ ಏನ್ ಹೇಳ್ತಾರೆ?
ಲೋ ಮೇಲೆ
ನಾನು ಅದನ್ನೇ ಟ್ವೀಟ್ ಮಾಡಿದ್ರೆ, ನಾನು ಅದನ್ನೇ ರಾತ್ರಿ ಟ್ವೀಟ್ ಮಾಡಿದ್ರೆ ಈ ರೀತಿ ಇದೆಯಲ್ಲ, ಇದನ್ನ ಅಂದ್ರೆ ಇವ್ರಿಗೆ ಈ ದರಿದ್ರ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಉನ್ನತ ಶಿಕ್ಷಣ ಸಚಿವರಿಗೆ ಒಂದು ಪ್ರಾಥಮಿಕ ಜ್ಞಾನ ಇಲ್ಲ ಹಾಗೆ ಹೇಗೆ ಅಂತ ಮಾತಾಡ್ತಾರೆ.
ಮೊಬೈಲ್ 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 ಮಿಥುನ್ ಸ್ವಲ್ಪ ಮೇಲೆ.
ದರಿದ್ರ ಏನ್ ಪದಗಳು ಬಳಸೋದು ನೀವು? ನಿಮ್ಮ ಪದ ಬಳಕೆಯಲ್ಲೇ ಗೊತ್ತಾಗತ್ತೆ ನಿಮ್ಗೆ ಎಷ್ಟರ ಮಟ್ಟಿಗೆ ಜ್ಞಾನ ಇದೆ, ವಿದ್ಯಾರ್ಹತೆ ಇದೆ ನಿಮಗೆ. ನಾನು ಹೇಳಿದ್ದೀನಿ, ಇವತ್ತು ಟ್ವೀಟ್ ಮಾಡಿದ್ದೇನೆ, ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ ಅವರ ಮೇಧಸ್ಸು ಎಷ್ಟಿದೆ, ಎಷ್ಟು ಮಟ್ಟಿಗಿದೆ ಅಶೋಕ್ ಅವರ ಮೇಧಸ್ಸು, ಅವರಿಗೆ ಕಳಕಳಿ ಎಷ್ಟಿದೆ, ಸಾಮಾಜಿಕ ಜ್ಞಾನ ಎಷ್ಟಿದೆ ಅಂತಕ್ಕಂಥದ್ದು ಅವರ ಪಕ್ಷದವರೇ ಬಹಳಷ್ಟು ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಕ್ಕಂಥದ್ದು ಇದೆ. ಅದರಿಂದ ಅವರು ನಾವು ಯಾವುದು, ನಾನು ಪದೇ ಪದೇ ಹೇಳಿದ್ದೀನಿ, ನಮ್ಮ KEA guidelines ಅಲ್ಲಿ ಎಲ್ಲೂ ಆ ಥರ ಇಲ್ಲ. ಆದರೆ ನೀವು ರೈಲ್ವೆ ರಿಕ್ರೂಟ್ಮೆಂಟ್ ಇದರಲ್ಲಿ ಅಡ್ಮಿಷನ್ ಟಿಕೆಟ್ ಅಲ್ಲಿ ನನ್ನ ಹತ್ರ ಕಾಪಿ ಇದೆ, ಸ್ಪಷ್ಟವಾಗಿ ಬರೆದಿದ್ದೀರ. ಆಮೇಲೆ ಅದು ನಿಂತ್ಬಾರ್ದ್ವಿ ಅಂತ ನೀವು ಹೇಳ್ಕೊಳೋದು ಅಂದ್ರೆ, ನೀವು ಅಂದ್ರೆ ಏನೋ ನಾವು ಹಂಗೆ ಹಾಕ್ಬಿಟ್ಟಿದ್ರು, ನಾವು ಹಿಂದೂ ಪರ ಇದ್ದೀವಿ, ನಾವು ಹಿಂಪಡೆದ್ವಿ ಅಂತ ಅದರಲ್ಲೂ ನೀವು ಇದು ಮಾಡಕ ಹೆಂಗೆ ಬಂತದು, ಹೆಂಗ್ ಹಾಕ್ಸಿದ್ರಿ ಮತ್ತೆ ನೀವು? ಹಂಗಾರೆ ನರೇಂದ್ರ ಮೋದಿ ಅವ್ರು ಹಾಕ್ಸಿದ್ದದು ಹೇಳಿ. ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ನೀವು ಹೇಳ್ತಿರಲ್ಲ, ಹಂಗಾರೆ ನರೇಂದ್ರ ಮೋದಿ ಅವ್ರು ಹಾಕ್ಸಿದ್ರ ಮಾಂಗಲ್ಯ ತೆಗ್ಸಿ ಅಂತ ಹೇಳಿ? ಯಾರು ಆ ಮಟ್ಟಕ್ಕೆ ನಾವು ಹೇಳಲಿಕ್ಕಾಗತ್ತಾ? ಆ ಕೀಳು ಅಭಿರುಚಿಯ ರಾಜಕಾರಣ ನಾವು ಮಾಡ್ಬೇಕಾ? ಅವರು ಆ ಥರ ಕೀಳು ಮಟ್ಟದ ಅಭಿರುಚಿಯ ರಾಜಕಾರಣವನ್ನ ಮಾನ್ಯ ಅಶೋಕ್ ಅವ್ರು ಮಾಡ್ತಾ ಇದ್ದಾರೆ. ಬಹುಶಃ ವಿರೋಧ ಪಕ್ಷದ ಸ್ಥಾನಕ್ಕೆ ಅದು ಶೋಭೆ ತರ್ತಕ್ಕಂಥದ್ದಲ್ಲ. ಇನ್ನಾದ್ರೂ ಸ್ವಲ್ಪ ವಾಸ್ತವಿಕ ವಿಚಾರಗಳನ್ನ ಜನರ ಮುಂದೆ ಹೇಳುವಂಥದ್ದು ಮಾಡಿ. ಇಷ್ಟು ಅಧಿಕಾರದ ದಾಹ ಇಷ್ಟ ಆಗ್ಬಾರ್ದು, ಇಷ್ಟು ದಾಹ ಇರಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನಮ್ಗೆ ಅಧಿಕಾರ ಕೊಡ್ತಾರೆ, ನಾಳೆ ಇನ್ನೊಬ್ಬರು ಕೊಡ್ತಾರೆ, ಮತ್ತೊಬ್ಬರು ಕೊಡ್ತಾರೆ. ಯಾರು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ. ಎಲ್ಲರೂ ಇವತ್ತು ನಮ್ಮದೇ ಆದಂಥ ಏನೋ ಅದೃಷ್ಟ ಅಥವಾ ಜವಾಬ್ದಾರಿಗಳು ಜನ ಕೊಡ್ತಾರೆ. ಅದರಿಂದ ಅವನ್ನೆಲ್ಲ ಬಹುಶಃ ಅವ್ರು ಅರ್ಥ ಮಾಡ್ಕೋಬೇಕು.
ಸರ್, RSS ಮುಖಂಡರು ಪ್ರಭಾಕರ್ ಕಲ್ಲಡ್ಕ ಅವರು ಒಂದು ಮಾತು ಹೇಳ್ತಾರೆ, ಹಿಂದೂಗಳೆಲ್ಲ ಬ್ಯಾಗ್ಗಳಲ್ಲಿ ತಲವಾರ್ ಇಟ್ಕೊಂಡು ಓಡಾಡಬೇಕು, ಮಹಿಳೆಯರೆಲ್ಲ ಚಾಕು ಇಟ್ಕೊಂಡು ಓಡಾಡಬೇಕು ಅಂತ ಹೇಳಿದ್ದಾರೆ.
ಸ್ವಲ್ಪ ಹಿಂದೆ.
ನಾನು ಪ್ರಭಾಕರ್ ಕಲ್ಲಡ್ಕ ಪ್ರಭಾಕರ್ ಅವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ತಾವು ಕಾಶ್ಮೀರ್ಗೆ ಹೋಗಿ ಒಂದು ಬಂದೂಕ್ ಇಟ್ಕೊಂಡು ಆ ಬೆಟ್ಟಗಳಲ್ಲಿ ಓಡಾಡಿ. ದಯವಿಟ್ಟು ಬಂದೂಕ್ ಇಟ್ಕೊಂಡು ಇಲ್ಲಿ ಪ್ರಚೋದನೆ ಮಾಡೋದಲ್ಲ, ತಾವು ಅಲ್ಲಿ ಹೋಗಿ ಕಾಶ್ಮೀರ್ನ ಕಣಿವೆಯಲ್ಲಿ ಉಗ್ರವಾದಿಗಳ ಮುಂದೆ ಬಂದೂಕ್ ಇಟ್ಕೊಂಡು ನಿಂತ್ರಿ. ಆಮೇಲೆ ಬೇಕಾದ್ರೆ ಬೇರೆ ಹಿಂದೂಗಳೆಲ್ಲ ನಿಮ್ಮ ಹಿಂದೆ ಬರುವಂಥದ್ದು ಮಾಡೋಣ. ಅಮಾಯಕರ ಮಕ್ಕಳನ್ನ ಬೀದಿಗೆ ಎಳೆದು ಅಮಾಯಕರ ಅವರ ಕಷ್ಟ ಕಾರ್ಪಣ್ಯಗಳನ್ನ ನೀವು ಬಳಸ್ಕೊಂಡು ರಾಜಕೀಯ ಮಾಡುವಂಥ ಕೆಲಸ ಮಾಡಬೇಡಿ. ಅಷ್ಟು ಇದ್ರೆ ನೀವು ನಿಮ್ಮ RSSನ ಎಲ್ಲ ಸ್ವಯಂ ಸೇವಕರು ದಯವಿಟ್ಟು ತಾವು ಅಲ್ಲಿ ಹೋಗಿ ಅಲ್ಲಿ ಗನ್ ಇಟ್ಕೊಂಡು ನಿಂತ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಬೇರೆಯವ್ರಿಗೆ ಹೇಳಿ.
ಲಾಸ್ಟ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ಮುಸ್ಲಿಮ್ಸ್ ಎಲ್ಲ ದೇಶ ಪ್ರೇಮಿಗಳು ಅಂತ ಬರೆದು ಬಿಟ್ರಿ ಇನ್ಮೇಲೆ ಸಂವಿಧಾನದಲ್ಲಿ ಅಂತ ಹೇಳಿ.
ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಮತ್ತೊಬ್ಬರದು ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಎಲ್ಲ ಯಾರು ಎಲ್ಲಿ ನಾವೆಲ್ಲ ಎಲ್ಲಿದ್ವಿ ರೀ? ಸ್ವತಂತ್ರಕ್ಕೆ ಹೋರಾಟ, ಈ ಸಂಗ್ರಾಮ ಎಷ್ಟು ದಿವಸ ನಡೀತು, ಎಷ್ಟು ವರ್ಷ ನಡೀತು? ಅವತ್ತು ಎಲ್ಲರೂ ಒಟ್ಟಿಗೆ ತಾನೇ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದು. ಇವತ್ತು ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅವರು? ಕೇವಲ ರಾಜಕೀಯ ಅಧಿಕಾರಕ್ಕೋಸ್ಕರ ತಾನೇ. ಇದೆಲ್ಲ 30-40 ವರ್ಷಗಳಿಂದ ಇತ್ತ ಇದೆಲ್ಲ. ಈಗ 15-20 ವರ್ಷ ಬಿಜೆಪಿ ಕೇಂದ್ರದಲ್ಲಿ ಬಂದಾಗಿಂದ ತಾನೇ ಈ ರೀತಿ ಹಿಂದೂ ಮುಸ್ಲಿಂ ಅಂತ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಇದು ಅವಶ್ಯಕತೆ ಇದೆಯಾ? ಸಾಧ್ಯನಾ? ಈಗ 11 ವರ್ಷದಿಂದ ನೀವು ಆಳ್ವಿಕೆ ಇದ್ರಲ್ಲ ಕೇಂದ್ರದಲ್ಲಿ, ಏನ್ ಮಾಡ್ತಾರೆ ನೀವು? ಕೇವಲ ಚುನಾವಣೆಗಳು ಬಂದಾಗ ಈ ರೀತಿ ಜನರಲ್ಲಿ ಭಾವನೆಗಳನ್ನ ಕೆದಕುವಂಥದ್ದು, ಚುನಾವಣೆಗಳಾದ್ಮೇಲೆ ಮತ್ತೆ ಅದನ್ನು ಕೈ ಬಿಡುವಂಥದ್ದು. ಈ ನಾಟಕ ಜನ ಹತ್ಕೊಳ್ತಾರೆ. ಇವತ್ತೆಲ್ಲ ನಾಳೆ ಜನಕ್ಕೆ ಅರ್ಥ ಆಗುತ್ತೆ. ಈ ರೀತಿ ಜಾತ್ಯತೀತ ನೆಲೆಗಟ್ಟಿದ್ದು ನಮ್ಮ ದೇಶ. ಅದರಿಂದ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಈ ರೀತಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥದ್ದು ಜನರಲ್ಲಿ ಬಹಳ ತಪ್ಪದು. ನೀವು ಅಭಿವೃದ್ಧಿ ಮಾಡಿ, ಸಂತೋಷ, ನೀವು ಒಳ್ಳೆ ಕೆಲಸ ಮಾಡಿ, ನಾವು ಮೆಚ್ಕೊಳ್ತೀವಿ. ಆದರೆ ಸಮಾಜವನ್ನ ಒಡಿತಕ್ಕಂಥ ಕೆಲಸ ಮಾಡಿ.
Thank you sir.